ಮಂಗಳ, ನಿನ್ನ ಭಕ್ತಿ ಭಾವಗಳಿಗೆ ನಾನು ಮೆಚ್ಚಿಕೊಂಡೆ.
ಯಾರು ಯಾರವರು?
ಯಾರು? ನಾನು ಯಾರು ಅಲ್ಲ, ಇದೇ ಊರಿನ ಎಂ ಎಲ್ ಎ ಕೋಟ್ಯಾಧಿಪತಿ ವೀರಣ್ಣ ಗೌಡ.
ಓ, ನೀವಾ? ಏನು ನಮ್ಮನೆವರೆಗೂ ಪಾದ ಬೆಳೆಸಿದ್ರಲ್ಲ, ಏನ್ ಕಾರಣ?
ಸಂಬಂಧ ಮಾಡಿಕೊಂಡಿದ್ದೀರಲ್ಲ, ನಮ್ಮ ಸಂಬಂಧ ನೀವು ಮಾಡಿಕೊಂಡಿದ್ದೀರ ಅಂದ್ಮೇಲೆ ನಿಮ್ಮ ಮನೆಗೆ ಧನ್ಯವಾದ ಹೇಳೋಕೆ.
ಓಹೋ, ಆ ಸಂಬಂಧನ ವಿಚಾರಿಸೋಕೆ ನಮ್ಮ ಯಜಮಾನ್ರಿ ಮನೇಲಿ ಇಲ್ವಲ್ಲ ಸಾಹುಕಾರ್ರೆ?
ನಿನ್ನ ಯಜಮಾನ ಎಲ್ಲಿ ಹೋಗಿದ ಅಂತ ತಿಳಿದುಕೊಂಡೇ ನಾನು ನಿನ್ನ ಅಂಗ ಸುಖವನ್ನು ಬಯಸಿದ್ದೇನೆ. ನಿನ್ನ ಒಬ್ಬ ತಮ್ಮ ಶ್ರೀಮಂತರ ಮಗಳ ಕಬರಿಲ್ಲದೆ ನನ್ನ ತಂಗಿನ ಕೈ ಹಿಡ್ದನಲ್ಲ, ಅದಕ್ಕಾಗಿ ನಿನ್ನ ಅಂಗ ಸುಖ ಬಯಸೋದು ನನಗೇನು ತಪ್ಪು?
ಸಾಹುಕಾರ್ರೆ, ನಾಲ್ಗೆ ಹಿಡಿತದಲ್ಲಿರ್ಲಿ, ಏನು ಮಾತಾಡ್ತಾ ಇದ್ದೀರಾ ನೀವು? ನಿಮ್ಮ ತಂಗಿಯೊಬ್ಬಳು ನನ್ನ ಮೈದುನ ಕೈ ಹಿಡಿದು ಈ ಮನೆಗೆ ಸೊಸೆಯಾಗಿ ಬರ್ತಾ ಇದ್ದಾಳೆ ಅಂದ ಮೇಲೆ ಅವಳು ನನಗೆ ತಂಗಿ, ನಾನು ನಿಮಗೆ ಹಿರಿ ತಂಗಿ ಅಲ್ವೇ?
<laughs> ಹಿರಿಯ ತಂಗಿ, ಆ ಹಿರಿಯ ತಂಗಿಯ ಮಾಡುವ ಬಹುಶನ ಬೆಟ್ಟು ಕೋಟ್ಯಾಧೀಶನ ಮಗ, ಕೋಟ್ಯಾಧೀಶನ ಮಗಳನ್ನು ಮದುವೆಗೆ ನಿನ್ನ ಮಗ ಕೋಟ್ಯಾಧಿಪತಿ, ಅದಕ್ಕೆ ನಾನು ನಿನ್ನ ಅಂಗ ಸುಖವನ್ನು ಬಯಸೋದು
ತಪ್ಪು, ಶುದ್ಧ ತಪ್ಪು. ಯಾಕೆಂದ್ರೆ ನನ್ನ ಮೈದುನ ನಿಮ್ಮ ತಂಗಿ ಇಬ್ರು ಮನಸಾರಿ ಮೆಚ್ಚಿ ಪ್ರೀತಿ ಮಾಡಿದ್ದಾರೆ. ಅದು ಅಲ್ಲದೆ ಅವನು ಮದುವೆ ಆಗದ ತರುಣ, ಅವಳು ಮದುವೆ ಆಗದ ತರುಣಿ, ಒಬ್ಬರನ್ನೊಬ್ರು ಪ್ರೀತಿಸಿ ಮದುವೆ ಆಗ್ತಾ ಇರೋದ್ರಲ್ಲಿ ಯಾವ ತಪ್ಪು ಇಲ್ಲ. ಆದ್ರೆ ನಾನು ಹಾಗಲ್ಲ, ಬೇರೊಬ್ಬರ ಹೆಂಡತಿಯಾಗಿ ಗೃಹಿಣಿಯಾಗಿ ಜೀವನ ಸಾಗಿಸಬೇಕಾದ್ರೆ ಅವಳ ಮೇಲೆ ಕಾಮದ ಕಣ್ಣು ಹಾಕ್ತಾ ಇದೆಯಲ್ಲ ನೀನು, ನೀನು ಮಾಡ್ತಾ ಇರೋದು ಶುದ್ಧ ತಪ್ಪು.
ನಿನ್ನೆ ಸದಸ್ಯನ ಮಾತು ನನಗೆ ಬೇಕಾಗಿಲ್ಲ. ನಿನ್ನೆ ಸೋದರ ಮಾತು ಕೇಳ್ರೆ ನನ್ನ ಸೋದರಕ್ಕೆ ನೀ ಅಡ್ಡಾಗಿ ಸಾಯ್ಬೇಡ.
ಸರಿ ಆಚೆ. ಏನು ಏನ್ ಮಾಡ್ತೀಯಾ?
ಅಡಿಯಿಂದ ಹಿಡಿದು ಅಡಿಯಿಂದ ಹಿಡಿದು ಮುಡಿವರೆಗೆ ತುಂಬ ತುಳುಕುವರೆ ನಿನ್ನ ದೇಹದ ಸೌಂದರ್ಯ ನನಗೆ ಬೇಕು.
ಆ ಇಲ್ಲ ಅಂದ್ರೆ ಏನ್ ಮಾಡ್ತೀಯ?
ಎಲ್ಲ ಅಂದ್ರೆ ಎಲ್ಲ ಅಂದ್ರೆ ಸಾಧ್ಯ.
ನೀನು ನನ್ನ ಸಾಯಿಸ್ತೀಯ? ಲೇ ಮೂರ್ಖ ಮೂರ್ಖ, ನೀ ನನ್ನ ಕೊಲೆ ಮಾಡ್ತೀನೋ? ಸಾವಿಗೆ ಹೆದರಿ ಶೀಲವನ್ನ ಕಳೆದುಕೊಂಡು ಹೇಳಿ ಹೆಣ್ಣಲ್ವೋ ಈ ಮಂಗಳ.
ಏಯ್! ಸುಮ್ಮನೆ ಮಾತನಾಡಿ ಏನ್ರು ಮಾತಾಡಕ್ ಹೋಗ್ಬಿಡ. ಎಲ್ಲಾದ್ರೆ ಏ ಜನಸಾಗರದಲ್ಲೇ ನಿನ್ನ ಬಂಗಾರದ ಚೆಲುವನ್ನ ಕೊಟ್ಟಿರ್ತದೆ. ಸುಮ್ಮನೆ ನನ್ನ ಮಾತಿಗೆ ಒಪ್ಪ, ಎಲ್ಲ ಅಂದ್ರೆ ತಿಳಿದುಕೋ.
ಎಲ್ಲೋ ಚಾಂಡಾಲ, ನನ್ನ ಪ್ರಾಣ ತೆಗೆದಿಂದ ಭಯ ಪಡಿಸ್ತಾ ಇದ್ದೀನೋ? ಲೇ, ನಿನ್ನಲ್ಲಿ ತಾಕತ್ತಿದ್ರೆ, ನಿನ್ನಲ್ಲಿ ಗಂಡಿಯದಿ ಇದ್ದಿದ್ದೆ ನಿಜವಾದ್ರೆ, ಏಯ್ ಆರ್ಸ ಗುಂಡನ,
ಏಯ್! ಚೆಂಡು ತೆಗೆಯುವ ಚಾಮುಂಡಿ, ಏ ಜಗದಾರೀಶ್ವರನ ಚೆಂಡು ತೆಗೆಯುವ. ಏಯ್, ಒಮ್ಮೆ ಕಣ್ಣಿಟ್ಟರೆ ಬೆಟ್ಟವನಲ್ಲ ಏ ಗೋಪತಿ ಗಂಡು.
ಹಾರ್ಸ ಗುಂಡನ್ನ. ಅಯ್ಯೋ ಅಯ್ಯೋ ಪಾಪಿ, ಅಮ್ಮ, ಕೊನೆಗೂ ನನ್ನ ಪ್ರಾಣ ತೆಗೆದು ಬಿಟ್ಯಾ? ಲೇ ನೀಚ, ನೀನ್ ಮಾಡೋ ನೀಚ ಕೃತ್ಯಕ್ಕೆ ಆ ದೇವ್ರ ನಿನ್ನ ಕ್ಷಮಿಸಲ್ಲ ಕಣೋ. ಈ ಗರತಿಯ ಶಾಪ ನಿನಗೆ ತಟ್ಟದೆ ಹೋಗ್ಲಾರ್ದು. ನನ್ನ ಪ್ರಿಯತಮ, ನನ್ನ ಸ್ವಾಮಿ, ನನ್ನ ದೇವರು, ಅವರಾಡುವ ಧರ್ಮದ ನುಡಿ ನಿನ್ನ ಪಾಲಿನ ಬೆಂಕಿಯ ಕಿಡಿಯಾಗಿ ನಿನ್ನನ್ನು ಸುಟ್ಟು ಹಾಕದೆ ಬಿಡಲಾರ್ದು ಕಣೋ, ಬಿಡಲಾರ್ದು. ಅಮ್ಮ, ಸ್ವಾಮಿ, ಬೀರ.
ಹಾ. ಮಂಗಳ, ಕ್ಷಣಿಸ ಸುಖಕ್ಕಾಗಿ ನಿನ್ನ ಪ್ರಾಣವನ್ನೇ ಕಳೆದುಕೊಂಡಿಲ್ಲ. ಏಯ್, ಹೋಗು ಯಮನ ಪಾದದಾರಿಗೆ, ಹೋಗಿ ತೋರಿಸು ನಿನ್ನ ಬಂಗಾರದ ಶೀಲವನ್ನವ.